ಹಲೋ ಹಾಯ್ ನಮಸ್ಕಾರ friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ನುಗ್ಗೆಕಾಯಿ ಪಾಲಕ್ ರಸಂ ಹೇಗೆ ಮಾಡೋದಂತ ನೋಡೋಣ. ಹೆಂಗೂ ಚಳಿಗಾಲ ಆಗಿರೋದ್ರಿಂದ ಬಿಸಿ ಬಿಸಿ ರಸಂ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಒಂದು ಪ್ಯಾನಿಗೆ ನುಗ್ಗೆಕಾಯಿ, ನಾನಿಲ್ಲೊಂದು ಮೂರು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದೇ ಸಾರಿ ಒಂದು ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು ಎರಡು ಬಟ್ಲಷ್ಟು ಪಾಲಕ್ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ನೀರು ಹಾಕೋತಿದ್ದೀನಿ. ಇದನ್ನು ಮುಚ್ಚಿಡೋಣ ಒಂದು ಹತ್ತು ನಿಮಿಷ. ನೋಡಿ ಕುದೀತಾ ಇದೆ. ಇನ್ನೊಂದು ಎರಡು ನಿಮಿಷ ನುಗ್ಗೆಕಾಯಿ ಬೆಂದರೆ ರೆಡಿ ಆಗಿಬಿಡುತ್ತೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ತೆಂಗಿನಕಾಯಿ ತುರಿ, ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೀವು ತೆಂಗಿನಕಾಯಿ ತುರಿ ಬೇಡ ಅನ್ನೋರು ಬೇಳೆ ಹಾಕಿ ಮಾಡ್ಕೋಬೋದು. ಕೊತ್ತಂಬರಿ ಕಾಳು ಅದು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಬೇಳೆ ಸಾರು ತಿಂದು ಬೋರ್ ಆಗಿದ್ದರೆ ಈ ಥರನೂ ಮಾಡ್ಕೊತೀನಿ. ಇದನ್ನು ಸೋಸ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇದನ್ನು ಕೂಡ ಸೋಸ್ಕೊಳ್ಳೋಣ. ಒಂದೇ ಥರ ತಿಂದು ಬೋರ್ ಆಗಿದ್ದರೆ ಬೇಳೆ ಸಾಂಬಾರು ಎಲ್ಲ ಈ ಥರ ರಸಂ ಮಾಡ್ಕೊತೀನಿ. ನುಗ್ಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನುಗ್ಗೆಕಾಯಿ, ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ನೋಡಿ ಈ ಥರ ಕಸ ಎಲ್ಲ ಬರುತ್ತೆ. ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳೋಣ, ಎಷ್ಟು ಬೇಕೋ ನಿಮಗಷ್ಟು. ತುಪ್ಪ ಒಂದು ಪ್ಯಾನಿಗೆ, ಸಾಸಿವೆ, ಜೀರಿಗೆ, ಶುಂಠಿ, ಸಣ್ಣದಾಗಿ ಹೆಚ್ಚಿರೋ ಶುಂಠಿ, ಇಂಗು, ಒಣಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಮೆಣಸು ಹಾಕಿರೋದ್ರಿಂದ ನೋಡಿ ಹಾಕೊಳ್ಳಿ ಹಸಿಮೆಣಸಿನ್ಕಾಯಿ ಖಾರ. ರಸಮ್ ಹಾಕಿರೋದ್ರಿಂದ ಏನು ಅಷ್ಟೊಂದು ಬೇಕಾಗಲ್ಲ ಅನಿಸುತ್ತೆ ಖಾರ. ಟೊಮೊಟೊ ಟೊಮೊಟೊ ಯಾರಿಗೆ ಇಷ್ಟ ಇಲ್ವೋ ಅದ್ರ ಬದಲು ಹುಣಸೆ ಹುಳಿ ಹಾಕೋಬೋದು. ಇದನ್ನು ಒಂದೆರಡು ನಿಮಿಷ ಮುಚ್ಚಿಡೋಣ. ಇದು ಬೆಂದಿದೆ. ಇವಾಗ ರುಬ್ಬಿರುವ ನುಗ್ಗೆಕಾಯಿ ಪಾಲಕ್ ರಸ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನು ನೆಗಡಿ, ಜ್ವರ ಬಂದಿರೋರು ಈ ರಸ ಮಾಡ್ಕೊಂಡು ಕುಡೀರಿ. ಇಮ್ಮಿಡಿಯೇಟಾಗಿ ನಿಮಗೆ ಸುಸ್ತು, ಜ್ವರ ಎಲ್ಲ ಕಡಿಮೆ ಆಗುತ್ತೆ. ಗಂಟ್ಲು ಕೆರೆತನೂ ಕೂಡ ಕಡಿಮೆ ಆಗುತ್ತೆ. ಬಿಸಿ ಬಿಸಿ ಅನ್ನ ಈ ರಸಮ್ ಇದ್ಬಿಟ್ರೆ ಇನ್ನೇನು ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ರಸಮ್ಮು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಚಳಿಗಾಲ, ಗಾಳಿಕಾಲ ಆಗಿರೋದ್ರಿಂದ ಬಿಸಿ ಬಿಸಿ ರಸಮ್ಮು ಅನ್ನ ಇದ್ಬಿಟ್ರೆ ಇನ್ನೇನು ಬೇಕಾಗಲ್ಲ. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬಿಸಿ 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 ಅನ್ನ, ಪಾಲಕ್ ಸೊಪ್ಪು, ನುಗ್ಗೆಕಾಯಿ ರಸಂ ರೆಡಿಯಾಗಿದೆ. ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ, ಇನ್ನೂ ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ರಸಮ್ಮು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.